Hi friends, welcome back to my channel. ಇವತ್ತು ಬೇಗನೆ ಆಗುವಂತಹ, ನೀವೆಲ್ಲ ಬೇಕ್ರಿಯಲ್ಲಿ ತಗೊಂಡು ತಿಂತೀರಾ, ಹಲ್ದಿರಾಮ್ ಮೂಂಗ್ ದಾಲ್ ಅಂತ ಎಲ್ಲ ತಿಂತೀರಲ್ವ, ಇವತ್ತು ನಾನು ಅದೇ ಸ್ಟೈಲಲ್ಲಿ, ಬೇಕ್ರಿ ಸ್ಟೈಲಲ್ಲಿ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ತುಂಬ ಬೇಗ ಆಗುತ್ತೆ ಮತ್ತು ಕೇವಲ ಒಂದು ಐದೇ ನಿಮಿಷ ಸಾಕು ಇದು ಮಾಡಲಿಕ್ಕೆ. ಒಂದು ಕಪ್ಪಷ್ಟು ಹೆಸರು ಬೇಳೆನ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಈಗ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಒಂದು ಪಾತ್ರೆಯಲ್ಲಿ. ಸೊ ಹಾಕ್ಕೊಂಡು ಇದನ್ನು ನಾನು ಒಂದು ಎರಡರಿಂದ ಮೂರು ತಾಸು ಇದನ್ನು ನೆನೆಸ್ಬೇಕಾಗತ್ತೆ ಇದನ್ನು. ಹಾಗಾಗಿ ಏನು ಮಾಡಬೇಕಂದ್ರೆ, ಮೊದಲು ನಾನು ಇದನ್ನು ಚೆನ್ನಾಗಿ ಒಂದು ನಾಲ್ಕರಿಂದ ಐದು ಟೈಮ್ ನೀರು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ನೋಡಿ, ಈ ರೀತಿಯಾಗಿ ನೀಟಾಗಿರಬೇಕು, ಎಲ್ಲ ಡಸ್ಟ್ ಎಲ್ಲ ಹೋಗಿ ಕ್ಲೀನಾಗಿ ತೊಳ್ಕೊಂಡು ಇದನ್ನು ನೀರು ಹಾಕಿಬಿಟ್ಟು ಒಂದು ಎರಡರಿಂದ ಮೂರು ತಾಸು ಇದನ್ನು ನೆನಿಲಿಕ್ಕೆ ಬಿಟ್ಬಿಡೋಣ. ನಾನೀಗ ಇದನ್ನು ಮುಚ್ಚಿಟ್ಬಿಡ್ತೀನಿ. ಸೊ ಈಗ ಒಂದು ಎರಡರಿಂದ ಮೂರು ತಾಸು ನಂತರ ನಾನು ಇರೋ ನೀರೆಲ್ಲ ಮ ತೆಗೆದ್ಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ. ನೀರೆಲ್ಲ, ನೀರಿನ ಅಂಶ ಇರಬಾರ್ದು, ನೀಟಾಗಿ ಎಲ್ಲ ನೀರು ಸೋಸ್ಕೋಬೇಕು. ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ನೋಡಿ ಈ ರೀತಿಯಾಗಿ ನೆಂದಿರಬೇಕು. ತೋರಿಸಿದ್ನಲ್ವ, ಸೇಮ್ ಇದೇ ರೀತಿಯಾಗಿ ಇರಬೇಕು. ಈಗ ನೆನೆಸಿರ್ತೀವಿ, ಆದರೆ ನೀರಿನ ಅಂಶ ಇದ್ದೇ ಇರುತ್ತೆ ನಾವು ನೀರೆಲ್ಲ ತೆಗೆದ್ರೆ. ಹಾಗಾಗಿ ಇದನ್ನೇನು ಮಾಡ್ತಾಯಿದ್ದೀನಿ, ಒಂದು ಕಾಟನ್ ಬಟ್ಟೆಯಲ್ಲಿ ನಾನು ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಹಾಕ್ಕೊಂಡು ಎಲ್ಲ ಅದನ್ನ ನೀಟಾಗಿ ನೀರಿನ ಅಂಶ ಎಲ್ಲ ಹೋಗಬೇಕು. ಈ ನಾನು ತೋರಿಸ್ತೀನಲ್ವ, ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ಆವಾಗ ನಾವು ಈ ರೀತಿಯಾಗಿ ಮೂಂಗ್ ದಾಲ್ ಮಾಡಲಿಕ್ಕೆ ಬೇಗ ಆಗುತ್ತೆ ಮತ್ತು ಫ್ರೈ ಕೂಡ ಚೆನ್ನಾಗಾಗುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ, ಎಲ್ಲೂ ಫೇಲ್ ಆಗೋ ಚಾನ್ಸೇ ಇಲ್ಲ. ನೋಡಿ, ಈ ರೀತಿಯಾಗಿ ಒಂದು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ನೀಟಾಗಿ ಎಲ್ಲ ಡ್ರೈ ಮಾಡ್ಕೋಬೇಕು ಇದನ್ನು. ಬಿಸಿಲಿಗೆಲ್ಲ ಒಣಗಿಸ್ಲಿಕ್ಕೆ ಹೋಗಬಾರ್ದು. ಮನೆಯಲ್ಲೇ ಒಂದು ಕಾಟನ್ ಬಟ್ಟೆಯಲ್ಲಿ ಈ ಥರ ಹಾಕ್ಕೊಂಡು ನೀಟಾಗಿ ಈ ಥರ ನಾನು ತೋರಿಸಿದ ರೀತಿಯಲ್ಲಿ ಮಾಡಿಕೊಂಡ್ರೆ ಎಲ್ಲೂ ಫೇಲ್ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಮಾಡ್ಕೊತಾ ಇದ್ದೀನಿ ನಾನು. ಇದೇ ಒಂದು ಎರಡು ನಿಮಿಷ, ಒಂದು ಐದು ನಿಮಿಷ ನೀಟಾಗಿ ಈ ಥರ ರಬ್ ಮಾಡಬೇಕೆಲ್ಲ ಬಟ್ಟೆಯಲ್ಲಿ, ಅದೆಲ್ಲ ನೀರು ಹೀರ್ಕೊಳ್ಳುತ್ತೆ ಬಟ್ಟೆ, ಸೊ ಡ್ರೈ ಆಗುತ್ತೆ. ಈಗ ನಾನೆಲ್ಲ ಈ ರೀತಿಯಾಗಿ ಮಾಡಿಕೊಂಡು ಸ್ವಲ್ಪ ಎಲ್ಲ ಡ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಏನು ಮಾಡ್ತೀನಿ ಅಂದರೆ, ಇಲ್ಲಿ ನಾನು ಒಂದು ಕಡಾಯಿಯಲ್ಲಿ ಎಣ್ಣೆನ ಹಾಕಿ ಇಟ್ಟಿದ್ದೀನಿ. ಆ ಎಣ್ಣೆನ ಬಿಸಿ ಮಾಡಲಿಕ್ಕೆ ಇಡ್ತೀನಿ. ಸೊ ಎಣ್ಣೆ ಬಿಸಿಯಾಗೋ ತನಕ ಕೂಡ ನೀವು ಟೈಮ್ ಇದ್ದರೆ ಸ್ವಲ್ಪ ಇನ್ನೂ ಸ್ವಲ್ಪ ನೀಟಾಗಿ ರಬ್ ಮಾಡ್ಕೊಳ್ಳಿ. ಯಾಕಂದರೆ ತುಂಬ ಡ್ರೈ ಇರಬೇಕು. ಯಾಕಂದರೆ ನಾವು ಎಣ್ಣೆಲಿ ಹಾಕ್ತೀವಿ, ನೀರಿನ ಅಂಶ ಇದ್ದರೆ ಏನಾಗುತ್ತೆ, ಸಿಡಿದು ಬಿಡುತ್ತೆ. ಹಾಗಾಗಿ ನೀಟಾಗಿ ಎಲ್ಲ ಫುಲ್ ಡ್ರೈ ಆಗಬೇಕು. ಈಗ ಇಲ್ಲಿ ಒಂದು ದೊಡ್ಡ ಜರಡಿ ಸಹಾಯದಿಂದ ನಾನು ಯಾವ ರೀತಿ ಫ್ರೈ ಮಾಡಬೇಕು ಅನ್ನೋದು ಕೂಡ ಇದೇ ವಿಧಾನದಲ್ಲಿ ಮಾಡ್ಕೊಳ್ಳಿ. ಡೈರೆಕ್ಟ್ ನೀವು ಎಣ್ಣೆಲಿ ಹಾಕಿಬಿಟ್ರೆ ಏನಾಗುತ್ತೆ, ನೀವು ಒನ್ ಟೈಮ್ ತೆಗಿತೀರ, ಇನ್ನೊಂದು ಸಲ ತೆಗಿಬೇಕಾದ್ರೆ ಅವೆಲ್ಲ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ತೋರಿಸಿದ ರೀತಿಯಲ್ಲಿ ಮಾಡಿ, ಈ ಟಿಪ್ಸನ್ನು ಕೂಡ ಫಾಲೋ ಮಾಡಿ, ತುಂಬ ಸರಳವಾಗಿ ಮಾಡ್ಬೋದು. ಎಲ್ಲ ಈಕ್ವಲಾಗಿ ಫ್ರೈ ಆಗ್ತವೆ, ಯಾವುದು ಸ್ವಲ್ಪ ಜಾಸ್ತಿ ಫ್ರೈ ಕಡಿಮೆ ಫ್ರೈ ಅಂತ ಆಗೋಕ್ಕೆ ಚಾನ್ಸೇ ಇಲ್ಲ. ಸೊ ಈ ರೀತಿಯಾಗಿ ಹಾಕ್ಕೊಂಡು ನೋಡಿ, ಹೈ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು, ಲೋ ಫ್ಲೇಮಲ್ಲೆಲ್ಲ ಇಡೋಕ್ಕೆ ಹೋಗಬಾರ್ದು.
ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊತಾನೆ ನೋಡಿ ಪರ್ಫೆಕ್ಟಾಗಿ ಬಂದಿದೆ. ಈ ರೀತಿಯಾಗಿ ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ಲ. ನಂತರ ಇಲ್ಲಿ ಒಂದು ಪಾತ್ರೆಯಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ತೋರಿಸಿದ್ನಲ್ಲ ಅದೇ ರೀತಿಯಾಗಿ ಉಳಿದಿರುವಂಥದ್ದನ್ನು ಹಾಕ್ಕೊಂಡು ಸೇಮ್ ಅದೇ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಒಟ್ಟು ನಾನಿಲ್ಲಿ ಮೂರು ಸಾರಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಕೂಡ ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ಏನಾದರೂ ಚಟ್ಪಟ ತಿನ್ನಬೇಕು ಅಂದರೆ, ಹೆಲ್ದಿಯಾಗಿ ತಿನ್ನಬೇಕು ಅಂದರೆ ಈ ರೀತಿಯಾಗಿ ಮಾಡ್ಕೊಳ್ಳಿ. ಇದು ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರೂ ಇಷ್ಟಪಡ್ತಾರೆ. ನೀವು ಪ್ಯಾಕೆಟಲ್ಲಿ ತೊಗೊಂಡು ತಿಂತೀರ, ಅದರಲ್ಲಿ ಎಷ್ಟು ಪ್ರಮಾಣದಲ್ಲಿರುತ್ತೆ, ಎಷ್ಟೆಲ್ಲ ದುಡ್ಡು ಕೊಟ್ಟು ತೊಗೊಳ್ತೀರಲ್ವ. ಹಾಗಾಗಿ ತುಂಬ ಕಡಿಮೆ ಸಮಯದಲ್ಲಿ ಮತ್ತು ಆರೋಗ್ಯಕರವಾಗಿ ಮನೆಯಲ್ಲೇ ಇರುವಂಥ ನೀವು ಯೂಸ್ ಮಾಡೋಂಥ ಎಣ್ಣೆಯಲ್ಲಿ ನೀವು ಫ್ರೈ ಮಾಡಿ ತಿನ್ಬೋದು. ಮಕ್ಕಳಿಂದ ಹಿಡಿದು ದೊಡ್ಡವರೆಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾನು ಇದು ಮಕ್ಕಳಿಗೆ ಅಂದರೆ ಸ್ಕೂಲಿಂದ ಬರೋ ಟೈಮಲ್ಲಿ ಮಾಡಿ ಇಟ್ಟಿದ್ದೆ, ಅವರಿಗೋಸ್ಕರ ಮಾಡಿದ್ದು, ಮಕ್ಕಳಿಗೋಸ್ಕರ. ಹಾಗಾಗಿ ಮತ್ತು ನಾನು ಯಾವುದು ಏನು ಮಸಾಲೆ ಯೂಸ್ ಮಾಡ್ತಾಯಿಲ್ಲ. ಮನೆಯಲ್ಲೇ ಇರುವಂಥ ಕೆಲವೊಂದು ಹೇಳ್ತೀನಿ, ತೋರಿಸಿ ನಿಮ್ಗೆ ಏನು ಹಾಕಿದ್ದೀನಿ ಇದರಲ್ಲಿ ಅಂತ. ಜಾಸ್ತಿ ಚಾಟ್ ಮಸಾಲ ಆಗಲಿ ಯಾವುದೇ ಮಸಾಲೆ ಯೂಸ್ ಮಾಡ್ತಾಯಿಲ್ಲ ಫ್ರೆಂಡ್ಸ್. ಹಾಗಾಗಿ ಇದನ್ನು ನಾನು ಆರೋಗ್ಯಕರವಾದ ರೆಸಿಪಿ ಅಂತ ಹೇಳಿದ್ದು. ಇಲ್ಲಿ ನೋಡಿ, ನಾನು ಸ್ವಲ್ಪ ಅರಿಶಿಣ ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿಣ ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇ. ಮತ್ತು ಸ್ವಲ್ಪ ಡೈಜೆಷನಿಗೆ ನಾನು ಯಾವಾಗಲೂ ಹೇಳ್ತೀನಲ್ವ, ಇಂಗು ತುಂಬ ಒಳ್ಳೆಯದು, ಅದನ್ನು ಕೂಡ ನಾನು ಹಾಕ್ಕೊಂಡಿದ್ದೀನಿ. ಸೊ ಹಾಕ್ಕೊಂಡು ಒಂದು ಸ್ಪೂನಿಂದ ಈ ರೀತಿ ಕಲಿಸ್ಕೊಂಡ್ರೆ ಆಯಿತು. ಯಾವುದೇ ಚಾಟ್ ಮಸಾಲ ಬೇಡ, ಏನು ಬೇಡ, ಇಷ್ಟೇ ಸಾಕು. ಇದೆಲ್ಲ ಮನೆಯಲ್ಲಿ ಇದ್ದೇ ಇರುತ್ತೆ ಈ ಎಲ್ಲ ಸಾಮಗ್ರಿಗಳು. ಹಾಗಾಗಿ ನೀವು ಮಿಸ್ ಮಾಡದೆ ಈ ರೀತಿಯಾಗಿ ಮೂಂಗ್ ದಾಲ್ ರೆಸಿಪಿನ ಮಾಡ್ತೀರಲ್ವ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡಿ. ನೋಡಿ, ಬಿಸಿ ಬಿಸಿ ಕ್ರಿಸ್ಪಿಯಾದಂತಹ ರುಚಿಕರವಾದ ಆರೋಗ್ಯಕರವಾದ ಮೂಂಗ್ ದಾಲ್ ರೆಸಿಪಿ ರೆಡಿ ಆಯಿತು. ಸೊ ನೀವು ಕೂಡ ನಿಮ್ಮ ಮಕ್ಕಳಿಗೆ ಮಾಡಿ ತಿನ್ನಿಸಿ ಆರೋಗ್ಯಕರವಾಗಿರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನು ಹೊಸ ಹೊಸ ರೆಸಿಪಿ ಜೊತೆ. Thank you for watching. Bye, take care.